ಸದಾಶಿವಲಿಂಗಂ ಕುಂಕುಮಚಂದನಲೇಪಿತಲಿಂಗಂ ಭಾವೈ ಭಕ್ತಪ್ರಸಾದಕಲಿಂಗಂ ಶಂಭಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ತಾವು ಕವಿಗಳೇನು? ಏ, ನಿಮ್ಮನ್ನೇ ಮಾತಾಡ್ಸಿದ್ದು ತಾವು ಕವಿಗಳೇನು ಅಂತ.
ಹೌದಮ್ಮ, ಈ ಪವಿತ್ರವಾದ ದೇವಸ್ಥಾನದಲ್ಲಿ ಕುಳಿತು ನಾಟಕ ಬರೆದರೆ ನನ್ನ ನಾಟಕಕ್ಕೆ ಹೆಚ್ಚಿನ ಮೆರುಗು ಬರಬಹುದು ಅಂತ ತಿಳಿದು ಇಲ್ಲಿ ಕುಳಿತು ನಾಟಕ ಬರೆ ಹತ್ತಿರವೇ. ಅಂದ ಹಾಗೆ ತಾವು?
ನಾನು ಈ ಊರಿನ ಆಗರ್ಭ ಶ್ರೀಮಂತ ರಾಮನಗೌಡ್ರ ಮಗಳು. ನನ್ನ ಹೆಸರು ಜಯಶ್ರೀ ಅಂತ. ಕೈಯಲ್ಲಿ ಕುಂಚ ಹಿಡಿದು ಕಲ್ಪನಾ ಲೋಕದಲ್ಲಿ ಸಂಚರಿಸ್ತಾ ಇದ್ದ ನಿಮ್ಮ ಚಿತ್ತಭಂಗ ಮಾಡಿದ್ಕಾಗಿ ನನ್ನನ್ನು ಕ್ಷಮಿಸಿ. ನಾನಿನ್ ಬರ್ತೀನಿ.
ನಿಲ್ಲಿ. ಶ್ರೀಮಂತರ ಮಗಳಾದ ತಮ್ಮ ಬಾಯಿಂದ ಸೊಕ್ಕಿನ ಉತ್ತರ ಬಾರದೆ ನಮ್ಮಂತ ಕವಿಗಳಿಗೆ ಉದಾರ ಮನುಷ್ಯನ ಮಾತನಾಡಿಸುವ ತಮ್ಮ ಗುಣ ಅದೆಷ್ಟು ವಿಶಾಲವಾಗಿದೆಯಲ್ಲ.
ನನಗೂ ಸಂಗೀತ ಕಲಿಬೇಕೆಂಬ ಆಸೆ, ತಕ್ಕ ಮಟ್ಟಿಗೆ ಕಲ್ತಿದ್ದೀನಿ.
ನೋಡಿ, ಸಂಗೀತ ಸಾಹಿತ್ಯ ಅಭ್ಯಾಸ ಮಾಡಿದಷ್ಟು ನಮ್ಮ ರಾಜ್ಯಕ್ಕೂ ನಮ್ಮ ರಾಷ್ಟ್ರಕ್ಕೂ ನಮ್ಮ ದೇಶಕ್ಕೂ ಕೂಡ ಹೆಮ್ಮೆನೆ. ಇನ್ನೂ ಉನ್ನತ ಮಟ್ಟದ ಶಿಕ್ಷಣ ಪಡೆದರೆ ತಮಗೂ ಒಳ್ಳೆಯದೇ.
ಅಂದ ಹಾಗೆ ಕವಿಗಳೇ, ತಮ್ಮ ಹೆಸರು,
ಮಹಾದೇವ ಕವಿ ಅಂತ.
ತಮ್ಮ ಊರು?
ಶಿವಪುರ.
ಶಿವಪುರ.
ಯಾಕೆ, ತಮಗಲ್ಲಿ ಯಾರಾದರೂ ಪರಿಚಯದವರಿದ್ದಾರೆ?
ಛೇ ಛೇ, ಹಾಗೇನೂ ಇಲ್ಲ. ಈಗ ನೀವು ಬರೀತಿರುವ ನಾಟಕ ಯಾವುದು?
ಮಾನವ ಕೊಟ್ಟಿದ್ದು ಮನೆ ತನಕ, ಆ ದೇವರು ಕೊಟ್ಟಿದ್ದು ಕೊನೆ ತನಕ ಎಂಬ ನಾಟಕ ಬರೆಯ ಹತ್ತಿರವೇ.
ಕೈಲಾಗದ ಗಂಡ ಕೈಲಾಸ ಕಂಡ ನಾಟಕ ನಿಮ್ದೇನಾ?
ಅಲ್ಲ, ಅದು ನಮ್ಮ ಗುರುಗಳಾದ ದಿವಂಗತ ಎಸ್ ಎಂ ಕಣವಿಯವರದು. ಏಕೆ, ನೀವು ಆ ನಾಟಕ ನೋಡಿದ್ರ?
ಹಾ, ನೋಡಿದ್ದೀನಿ. ನಮ್ಮೂರಲ್ಲೇ ಅಭಿನಯಿಸಿದ್ರು. ನಾಟಕ ಒಳ್ಳೆ ಮಾರ್ಮಿಕವಾಗಿದೆ. ಕವಿಗಳೇ, ಈಗ ನೀವು ಬರೀತಿರುವ ನಾಟಕ ಕೂಡ ಒಳ್ಳೆ ಮಾರ್ಮಿಕವಾಗ್ಬೋದಲ್ವೇ?
ನೋಡಮ್ಮ, ಕೈಯಲ್ಲಿ ಕುಂಚ ಹಿಡಿದು ಕೊಂಚ ವೇಳೆ ಹರಣೆ ಮಾಡದೆ ನಾನೀಗ ರಚಿಸುತ್ತಿರುವ ಈ ನಾಟಕ ಒಳ್ಳೆ ಮಾರ್ಮಿಕವಾಗಿರುವುದರಲ್ಲಿ ಸಂದೇಹವೇ ಇಲ್ಲ.
ಅಲ್ಲ ಕವಿಗಳೇ, ಈ ರೀತಿ ನಾಟಕ ಬರೆಯುತ್ತಾ ಊರೂರು ಅಲೆಯುವುದರಿಂದ ನಿಮಗಾಗುವ ಲಾಭವೇನು?
ಲಾಭ ನನಗಾಗದಿದ್ದರೂ ಈ ಸಾಹಿತ್ಯವೇ ಈ ಸಮಾಜಕ್ಕೆ ಊರುಗೋಲಿದ್ದಂತೆ. ಅಂತೆ ಬರೆ ಹತ್ತಿದ್ದೇನೆ. ಮಾನವ ಕೊಟ್ಟಿದ್ದು ಮನೆ ತನಕ, ಆ ಬೀರಲಿಂಗೇಶ್ವರ ಕೊಟ್ಟಿದ್ದು ಕೊನೆ ತನಕ ಎಂಬ ನಾಟಕವನ್ನ.
ಅಂದ್ರೆ ಈ ರೀತಿ ನಾಟಕ ಬರೀತಾ ಹೋದ್ರೆ ಈ ಸಮಾಜ ಸುಧಾರಿಸುತ್ತೆ ಅಂತೀರಾ?
ಓಹೋ, ನನ್ನ ಮಾತಿನಲ್ಲಿ ಸಂದೇಹವೇ ಇಲ್ಲಮ್ಮ.
ಉದಾಹರಣೆಗಾಗಿ ನಾನು ನಿಮ್ಮನ್ನ ಎರಡು ಮಾತು ಕೇಳ.
ಅವಶ್ಯವಾಗಿ ಕೇಳಿ.
ಹೆಣ್ಣು ಬಾಳಿನ ಕಣ್ಣು, ಹೆಣ್ಣು ಧರ್ಮ ದೇವತೆ, ಹೆಣ್ಣು ಗೃಹಲಕ್ಷ್ಮಿ ಅಂತ ಬರೆಯುವ ನೀವು ಕೊನೆಗೆ ಹೆಣ್ಣು ಬಾಳಿನ ಹುಣ್ಣು ಅಂತ ಬರೀತೀರಲ್ಲ, ಯಾಕೆ?
ಹೆಣ್ಣು ಹೆಣ್ಣಾಗಿ ಹುಟ್ಟಿ ಕಷ್ಟ ಕಾರ್ಪಣ್ಯಗಳನ್ನು ಮೆಟ್ಟಿ ಅನ್ಯರ ಮಾತಿಗೆ ಬೆಲೆ ಕೊಡದೆ ಪತಿ ಆಜ್ಞೆಯನ್ನು ಅನುಸರಿಸಿ ಅತ್ತೆ ಮಾವಂದಿರನ ಪೂಜ್ಯ ಭಾವನೆಯ ಕಾಣುವ ಹೆಣ್ಣು ಅವಳು ಬಾಳಿಗೊಂದು ಕಣ್ಣೇ ಸರಿ. ಇನ್ನು ಚಿತ್ತ ಚಾಂಚಲ್ಯದ ಹೆಣ್ಣು ಅನ್ಯರ ಮಾತಿಗೆ ಬೆಲೆ ಕೊಟ್ಟು ಪತಿ ಆಜ್ಞೆಯನ್ನು ಕಡೆಗಣಿಸಿ ಅತ್ತೆ ಮಾವಂದಿರನ ಕಾಲು ಕಸವಾಗಿ ಕಾಣುವ ಹೆಣ್ಣು ಬಾಳಿಗೊಂದು ಹುಣ್ಣ ಸರಿ. ಅಂಥವಳು ಹೆಣ್ಣಾಗಿ ಹುಟ್ಟಿದ್ದರು ಈ ಭೂಮಿ ಮೇಲೇನೆ ವ್ಯರ್ಥ.
ನಿಜ ನಿಮ್ಮ ಮಾತು. ಆದ್ರೆ ಹೆಣ್ಣು ಎತ್ತ ಬಡ ತಂದೆ ತಾಯಿಗಳು ಹಳೆಯ ನಾಶದಲ್ಲಿ ಬದುಕ್ಬೇಕಂತ ತಮ್ಮ ಮಗಳನ್ನ ಕುರುಡನಿಗೋ ಕುಂಟನಿಗೋ ಮುದುಕನಿಗೂ ಕೊಟ್ಟು ಮದುವೆ ಮಾಡ್ತಾರೆ. ಪತಿಯಿಂದ ತನ್ನ ಆಸೆ ಈಡೇರದ ಹೆಣ್ಣು ಬೇರೊಂದು ಮಾರ್ಗ ತುಳಿಯುವುದು ಸ್ವಾಭಾವಿಕ. ಆದ್ರೆ ಕವಿಗಳಾದ ನೀವು ಹೆಣ್ಣು ಸೂಳೆ, ಕುಟಿಲೆ, ಚಂಚಲೆ ಹಾಗೆ ಹೀಗೆ ಅಂತ ಬರೀತಿರಲ್ಲ, ಇದರಲ್ಲಿ ಯಾರು ತಪ್ಪು? ಹೆಣ್ಣು ಅಡೆದವರ ತಪ್ಪು, ಇಲ್ಲ ಹೆಣ್ಣಾಗಿ ನಡೆಯಲು ಹೋದ ಹೆಣ್ಣಿನ ತಪ್ಪು?
ಈ ಮಾತನ್ನ ತೂಗಿ ನೋಡಿದಾಗ ಇದರಲ್ಲಿ ಯಾರು ತಪ್ಪಿದೆ ಹೇಳೋದೇ ಕಷ್ಟ. ಯಾಕೆಂದ್ರೆ ತಮ್ಮ ಮಗಳನ್ನ ಮದುವೆ ಮಾಡಿಕೊಡಬೇಕೆಂದು ಈ ಸಮಾಜದಲ್ಲಿ ಸಂಚರಿಸುತ್ತಿರುವಾಗ ವರದಕ್ಷಿಣೆ ಎಂಬ ಬಿರುಗಾಳಿಗೆ ಸಿಲುಕಿ ತಮ್ಮ ಮಗಳನ್ನ ಒಬ್ಬ ಮುದುಕನಿಗೆ ಮದುವೆ ಮಾಡಿಕೊಡುವರು. ಗಂಡ ಎಂಥವನೇ ಆಗಿರ್ಲಿ, ಅವನೊಂದಿಗೆ ಸತ್ತು ಸ್ವರ್ಗ ಸೇರಬೇಕಾಗಿದ್ದು ಹೆಂಡತಿ ಆದವಳ ಧರ್ಮ.
ಒಂದು ವೇಳೆ ಗಂಡನಾದವನು ಹೆಂಡತಿಯನ್ನು ಬಿಟ್ಟು ಅಡ್ಡ ಹಾದಿ ತುಳಿದ್ರೆ ಆಗ ಹೆಂಡತಿಯಾದವಳು ಏನ್ ಮಾಡ್ಬೇಕು?
ಗಂಡನಾದವರು ಹೆಂಡತಿಯನ್ನು ಬಿಟ್ಟು ಅಡ್ಡದಾರಿಯ ತುಳಿ ಹತ್ತಿದರೆ ಅವಳ ಜೀವನ ಇಜ್ಜೋಡೆತ್ತಿನ ಬಂಡಿ ಅಂತ ಆಗುತ್ತೆ. ಅವನನ್ನು ಮತ್ತೆ ಸನ್ಮಾರ್ಗಕ್ಕೆ ಹಚ್ಚಬೇಕಾಗಿದ್ದು ಕೂಡ ಹೆಂಡತಿಯಾದವಳ ಕರ್ತವ್ಯ.
ಅಂದ್ರೆ ಗಂಡ ನೂರು ತಪ್ಪು ಮಾಡಿದ್ರು ಈ ಸಮಾಜದಲ್ಲಿ ಅವನಿಗೆ ಯಾವ ಶಿಕ್ಷೆನೂ ಇಲ್ಲ. ಗಂಡಿನ ಮಾರ್ಗವನ್ನ ಹೆಣ್ಣೇಕೆ ಅನುಸರಿಸಬಾರ್ದು?
ನೋಡಿ, ಶ್ರೀಕೃಷ್ಣ ಪರಮಾತ್ಮನಿಗೆ ಹದಿನಾರು ಸಾವಿರ ಜನ ಹೆಂಡಂದ್ರೆ ಇದ್ರು ಅನ್ನುವ ಉದಾಹರಣೆಯನ್ನ ನಾವು ಕೇಳಿದ್ದೇವೆ, ಅನೇಕ ಪುರಾಣ ಪುಣ್ಯ ಕಥೆಗಳಲ್ಲಿ ಓದಿದ್ದೇವೆ. ಆದ್ರೆ ಒಂದು ಹೆಣ್ಣಿಗೆ ಹದಿನಾರು ಸಾವಿರ ಜನ ಗಂಡಂದಿರಿದ್ದ ಉದಾಹರಣೆಯನ್ನ ನಾವಿಲ್ಲಿ ಕೇಳಿಯೂ ಇಲ್ಲ, ಓದಿಯೂ ಇಲ್ಲ. ನನಗೆ ನಾಟಕ ಬರೆಯಲಿ ವೇಳೆ ಆಗುತ್ತೆ, ತಾವಿನ್ನು ಹೊರಡಬಹುದು.
ಕವಿಗಳೇ, ಈ ಗುಡಿಗೆ ಬಂದು ಹೋಗೋ ಜನರ ಗದ್ದಲ ಜಾಸ್ತಿ. ಅದಕ್ಕಾಗಿ ನೀವು ನಮ್ಮನೆಗೆ ಬಂದ್ರಿ, ನಿಮಗೆ ಸಕಲ ಸೌಕರ್ಯವನ್ನ ನಾವು ಮಾಡ್ಕೊಡ್ತೀನಿ. ಬರ್ತೀರಾ?
ನೋಡಮ್ಮ, ಗುಡ್ಡು ಗುಹೆಗಳಲ್ಲಿ, ಈ ನಿರ್ಜನವಾದ ಪ್ರದೇಶದಲ್ಲಿ, ಹೂ ಬಳ್ಳಿಗಳಲ್ಲಿ, ಶ್ರೀ ಗುರು ಹುಲ್ಜಂತಿ ಮಾಳಿಂಗರಾಯನ ಗುರುಸ್ಥಾನದಲ್ಲಿರುವ ಆ ಬೀರಲಿಂಗೇಶ್ವರನ ಸನ್ನಿಧಾನದಲ್ಲಿ ಕುಳಿತು ಬರೆಯುವ ನನ್ನ ನಾಟಕಕ್ಕೂ ನೀನು ಒದಗಿಸಿಕೊಡುವ ಸೌಕರ್ಯಕ್ಕೂ ಬಹಳ ಅಂತರವಿದೆ ಅಮ್ಮ. ಮೇಲಾಗಿ ನೀನು ಹೇಳುವಂತೆ ಕೇಳಿಕೊಂಡು ನಿನ್ನ ಮನೆಯಲ್ಲಿ ಬಂದಿರುವುದಕ್ಕೆ ನಾನು ಒಬ್ಬನೇ ಇಲ್ಲ, ನನಗೆ ಹೆಂಡತಿ ಇದ್ದಾಳೆ, ಒಂದು ಮಗು ಕೂಡ ಇದೆ.
ಈ ತರ ಏನಾಯ್ತು? ಅಮೆರಿಕದ ಇತಿಹಾಸ ಕವಿಗಳಾದ ನಿಮಗೆ ಹೊಸದೇನೇ ಇಲ್ಲ. ಇದನ್ನ ನೀವು ಓದಿರ್ಬೇಕು. ಅಮೆರಿಕದಲ್ಲಿ ಸ್ತ್ರೀಯರು ಮನೆಯಲ್ಲಿ ಗಂಡನಿದ್ದರೂ ಕೂಡ ಪರಪುರುಷನೊಂದಿಗೆ ಚಕ್ಕಂದ ಆಡ್ತಾರೆ. ಅವರಿಗೆ ಯಾವ ಅಡೆತಡೆಯೂ ಇಲ್ಲ. ಕವಿಗಳಾದ ನಿಮಗೆ ಇವತ್ತು ನಾನು ಇಲ್ಲಿ ಹೇಳ್ಕೊಡ್ಬೇಕಾಗಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಅಮೇರಿಕಾದ ಚರಿತ್ರೆ ಬಗ್ಗೆ ನೀನು ನನಗೆ ಉಪದೇಶ ಮಾಡ್ತೀಯ? <laughs> ಜಯಶ್ರೀ, ಭಾರತ ದೇಶದಲ್ಲಿ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಅನ್ನ ಗಾಳಿ ಸೇವಿಸಿ ಪರರಾಷ್ಟ್ರದ ಉದಾಹರಣೆ ಕೊಟ್ಟು ಮಾತನಾಡ್ತೀಯಲ್ಲ, ಅಲ್ಲಿ ಅವರೇ ನಮ್ಮ ಭಾರತ ಭೂಮಿಗೆ ಆಗಮಿಸಿ ನಮ್ಮ ಈ ವೇಷಭೂಷಣಗಳಿಗೆ ಮಾರು ಹೋಗಿ ಇಲ್ಲಿಯ ಸಂಸ್ಕೃತಿಯನ್ನು ಅಲ್ಲಿ ಬೆತ್ತ ಹತ್ತಿದ್ದಾರೆ. ಅಂತ್ಯ ಪರರಾಷ್ಟ್ರದಲ್ಲಿ ಕಂಗೊಳಿಸುತ್ತಿದೆ ನಮ್ಮ ಭಾರತ ದೇಶದ ಸಂಸ್ಕೃತಿ.
ಏನು ಬಡ ಕವಿಯಾದ ನಿನಗೆ ಸಹಾಯ ಮಾಡಲು ಬಂದ್ರೆ ಇಷ್ಟೊಂದು ಅಹಂಭಾವನೆ
ಅಹಂಭಾವನೆಯಲ್ಲ, ಉನ್ನತವಾದ ವಿಚಾರ. ಹಿರಿಯರು ಹೇಳಲ್ವೇ, simple living and high thinking ಅಂತ. ಮನುಷ್ಯನಿಗೆ ಸಾದಾ ಜೀವನವಾದರೂ ಅವನ ತಲೆಯಲ್ಲಿ ಉನ್ನತವಾದ ವಿಚಾರ ಇರಬೇಕಂತ.
ವಿಚಾರ ಮಾಡಿ ಕೈಗೆ ಸಿಕ್ಕ ಸುಖನ ಕೈ ಚೆಲ್ಬೇಡಿ.
ಅಂದ್ರೆ
ಆಗ್ಲೇ ಹೇಳಿದ್ನಲ್ಲ, ಮನಸ್ಸಿಲ್ಲದೆ ಮದುವೆಯಾದ ಒಂದು ಹೆಣ್ಣಿನ ಗೋಳಿನ ಕಥೆಯನ್ನ. ನನ್ನ ಮದುವೆಯಾಗಿ ಆರು ತಿಂಗಳಾಯ್ತು. ಮೊದಲ ಗಿತ್ತಿಯಾಗಿ ಹೋಗಿಲ್ಲ, ಮೊದಲ ರಾತ್ರಿ ಕಂಡಿಲ್ಲ. ನೀವು ಮನಸ್ಸು ಮಾಡಿದ್ರೆ ಆ ಸಂಬಂಧ ಕಡಿದು ನಿಮ್ಮೊಂದಿಗೆ.
ಜಯಶ್ರೀ, ನಿನಗೆಷ್ಟೇ ಸ್ತ್ರೀ ಧರ್ಮದ ತಿರುಳನ್ನು ತಿಳಿಸಿ ಹೇಳಿದ್ರು ನಿನಗೆ ಬುದ್ಧಿನೇ ಬರುವುದಿಲ್ಲ. ಹೋಗು ಹೋಗು ಕಾಮ ಪಿಶಾಚಿನಿ. ಮದುವೆಗಿಂತ ಮುಂಚಿತವಾಗಿ ಅದೆಷ್ಟು ಮಕ್ಕಳನ್ನು ಹೆತ್ತು ತಿಪ್ಪಿಯಲ್ಲಿ ಹೊಗಳಿರಬೇಕು. ಮನೆಯಲ್ಲಿ ಗಂಡನಿದ್ದು ಪರ ಪುರುಷನ ಸಂಘ ಬಯಸುವ ನಿನ್ನಂತ ಭಂಡ ರಂಡೆಗೆ ಏನ್ ಹೇಳಬೇಕು ಮುದ್ದೇನು ಹೇಳ್ತಾ ಇಲ್ಲ. ಹೊರಟೋಗಿಲ್ಲಿಂದ.
ಏನು, ನಿನ್ನಿಂದ ನನಗಿಷ್ಟು ಅವಮಾನ? ಸರಿ, ಹಾಗಾದ್ರೆ ಹೇಗೋ ನಿಮ್ಮೂರಿಗೆ ಸೊಸೆಯಾಗಿ ಬರ್ತಾ ಇದ್ದೀನಲ್ಲ, ಅಲ್ಲಿ ತೀರಿಸ್ಕೊಳ್ಳುವೆ ನನಗಿಲ್ಲಾದ ಅವಮಾನದ ಸೇಡನ್ನ.
ಆ ನಿಲ್ಲು. ಏನು, ನೀನು ನಮ್ಮೂರಿಗೆ ಸೊಸೆಯಾಗಿ ಬರ್ತೀಯ? ಆಧಾರ ಮನೆಗೆ ಬರುವೆ.
ಈಗೇಕೆ ಮಾತು? ಅಲ್ಲಿ ಬಂದ ನಂತರ ತಾನಾಗಿ ತಿಳಿತೆ. ಬರ್ಲಾ? Wish you good luck.
ಬೇಡ.